ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ನೀಡಿದ ಆಶ್ವಾಸನೆಯಂತೆ ಗ್ಯಾರಂಟಿ ಯೋಜನೆಯನ್ನ ಜನರಿಗೆ ತಲುಪಿಸುತ್ತಿರುವ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆ ಅಭಿವೃದ್ಧಿಯ ಜೊತೆಗೆ ಸಮಗ್ರ ಅಭಿವೃದ್ಧಿ ಕಾರ್ಯವನ್ನ ಮಾಡ್ತಾ ಇದೆ ಎಂದು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಹೇಳಿದ್ದಾರೆ. ಹಂಡ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿಪ್ಪಲಿ ಆಲೂರು ಸಿದ್ದಾಪುರ ರಸ್ತೆಯನ್ನು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾಲ್ಕು ನೂರ ಆರು ಮೀಟರ್ ದೂರದವರೆಗೆ ಕಾಂಕ್ರೀಟ್ ರಸ್ತೆ ಅಗಲೀಕರಣ ಅಭಿವೃದ್ಧಿ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಬಳಿಕ ನಡೆದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸರ್ಕಾರ ಗ್ರಾಮೀಣ ರಸ್ತೆ ಅಭಿವೃದ್ಧಿ, ಕಾಂಕ್ರೀಟ್ ರಸ್ತೆ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡ್ತಾ ಇದ್ದು, ಹಂಡ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಿಪ್ಪಲಿ ಆಲೂರು ಸಿದ್ದಾಪುರ ಕಾಂಕ್ರೀಟ್ ರಸ್ತೆ ಅಭಿವೃದ್ಧಿ ಸೇರಿದಂತೆ ಗ್ರಾಮೀಣ ಪ್ರದೇಶದ ಕಾಂಕ್ರೀಟ್ ರಸ್ತೆ ಅಭಿವೃದ್ಧಿಗಾಗಿ ಒಟ್ಟು ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ಅನುದಾನ ನೀಡಿದೆ ಎಂದರು. ಲೋಕೋಪಯೋಗಿ ಅಧಿಕಾರಿಗಳು ಗುಣಮಟ್ಟದ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಡೆಯುವಂತೆ ನೋಡಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಗ್ರಾಮಸ್ಥರು ಸಹ ಕಳಪೆ ಕಾಮಗಾರಿ ನಡೆಯದಂತೆ ಮತ್ತು ಗುಣಮಟ್ಟದ ಕಾಮಗಾರಿ ನಡೆಯುವಂತೆ ಗಮನಹರಿಸಬೇಕು. ರಸ್ತೆ ಅಗಲೀಕರಣ ಕಾಮಗಾರಿ ಸಂದರ್ಭ ರಸ್ತೆ ಬದಿಯ ತೋಟದ ಮಾಲೀಕರು ತಮ್ಮ ತೋಟದ ಬೇಲಿಯಲ್ಲಿರುವ ಮರದ ಕೊಂಬೆಗಳನ್ನು ತೆರವುಗೊಳಿಸುವ ಮೂಲಕ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಸಹಕರಿಸುವಂತೆ ಮನವಿ ಮಾಡಿದರು.
ಇದೆ, ಯಾವ ಜಾಗದಲ್ಲಿದೆ? ಪಿ ಡಬ್ಲ್ಯೂ ರೋಡ್ ಹಂಚಲ್ಲ. ಇಲ್ಲಪ್ಪ, ತೆಗ್ಸಕ್ ಪರ್ಮಿಷನ್ ನೀವು ಕೊಡ್ಬೇಕು. ನೀವು ತೆಗ್ಸ್ ತೆರವು ಮಾಡಿಸಿ ಫಸ್ಟ್ ಅಲ್ವಾ? ಅದ್ ಮಾಡಿಸಿ, ನಾನು ಆಮೇಲೆ ಹೊಸ ಬಸ್ ಸ್ಟ್ಯಾಂಡ್ ನಾನು ಕೊಡ್ತೀನಿ. ಪಾಪದು ಹಾ ತಗೊಳ್ಳೋದಾ? ಬನ್ನಿ ಅಧ್ಯಕ್ಷ, ಬನ್ನಿ ಅಧ್ಯಕ್ಷ, ವೀರಪ್ಪಣ ಬನ್ನಿ. ಇಲ್ಲಿ ಈಗಲೇ ಮಾಡಕ್ ರೆಡಿ ಆಗೋರು ಇವರೇನ. ಓಕೆ, ಒಳ್ಳೇದಾಗ್ಲಿ. ರಕ್ಷಿತ್ ಏಜೆನ್ಸಿ ಇವತ್ತು ಸ್ಟಾರ್ಟ್ ಮಾಡಿದ್ರೆ ಎಷ್ಟು ದಿವಸ ಆಯ್ತದಪ್ಪ?
ಆ ಕಡೆ ಬಿಡಿ, ಯಾರೇ ಆ ಕಡೆ ಬಿಡಿ.
ಟೆನ್ ಡೇಸಲ್ಲೇ ಮುಗಿಸ್ಬಿಡ್ತೀಯಾ?
ಕಾಂಕ್ರೀಟ್ ಅದು.
ಹೆಂಗೆ ಕಾಂಕ್ರೀಟ್ ಅಂದ್ರೆ ಅರ್ಬಾಜ್ ಟ್ವೆಂಟಿ ಫೈವ್ ಅಂತಂದ್ರೆ ಸಿ ಸಿನೇ ಟ್ವೆಂಟಿ ಫೈವ್ ಸೆಂಟಿಮೀಟರ್ ಕೇಳ್ಕೊಂಡೇನಪ್ಪ ಹತ್ತಿ ಫೈವ್ ಪಾಯಿಂಟ್ ಫೈವ್. ಹಾ, ಆಮೇಲೆ ಅರ್ಧನ್ ಡ್ರೈನೇಜ್ ಎರಡು. ಓಕೆ,
ಅಲ್ಲಿಗೆ ಟಚ್ ಆಯ್ತು ರೋಡು. ಮೋರಿ ಇದೆ ಅಲ್ವಾ?
ಮಾತಾಡ್ಬೇಕು. ಉಪಯೋಗ ಇಲಾಖೆಯ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಮತ್ತೊಮ್ಮೆ ಯಾಕೆ ಅವ್ರನ್ನ ಹೊಗಳಬೇಕು ಅಂತಂದ್ರೆ ಎಷ್ಟು ಹೊಗಳಿದ್ರು ಸಾಲೋದಿಲ್ಲ, ಯಾಕಂದ್ರೆ ಇನ್ನೂ ಜಾಸ್ತಿ ಅವ್ರ ಹತ್ರನೇ ಹೋಗಿ ಗ್ರಾಂಟ್ ತಗೋಬೇಕು. ಅದಕ್ಕೋಸ್ಕರ ಅವ್ರಿಗೆ ಆ ಪಾಪ ಅವ್ರು ಕೇಳೋಷ್ಟೆಲ್ಲಾನು ಕೊಟ್ಟವ್ರೆ, ಮಾತ್ರ ನಮ್ಮಲ್ಲಿ ಎಷ್ಟು ಕೊಟ್ಟರು ಸಾಲೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ಮತ್ತೊಮ್ಮೆ ನೀವು ಹೇಳ್ದಂಗೆ ಶನಿವಾರ ಸಂತೆ ಮೇನ್ ರೋಡು ಪಾಪ ಕೆ ಶಿಪ್ ಅಲ್ಲಿ ಕೆ ಶಿಪ್ ಅಡಿಲಿ ಸೇರಿಸಿರೋದ್ರಿಂದ ಅದು ಡಿ ಪಿ ಆರ್ ಏಜೆನ್ಸಿ ನನ್ಗೆ ಗೊತ್ತಿರಂಗೆ ಈ ವಾರದಲ್ಲಿ D P R agency fix ಆಯ್ತಾರೆ. ಆ ರೋಡ್ ಡಿಸೈನ್ ಮಾಡ್ಲಿಕ್ಕೆ ಈ ವಾರದಿಂದ ಪ್ರಾರಂಭ ಮಾಡ್ತಾರೆ, ಬರೋ ವಾರದಿಂದ ಪ್ರಾರಂಭ ಮಾಡ್ತಾರೆ. ಆಮೇಲೆ ಪಂಚಾಯತಿ ಅವ್ರಿಗೆಲ್ಲಾನು ನೋಟಿಸು ಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ. ಯಾರ್ಯಾರು ರೋಡ್ ಹಂಚಿಗೆ ಬರಂತವ್ರಿಗೆ ಯಾರ್ಯಾರಿಗೆ ತೆರವು ಮಾಡಬೇಕು, ಲ್ಯಾಂಡ್ ಅಕ್ವಿಸಿಷನ್ ಎಲ್ಲ ಅದೊಂದು ಮೂರ್ನಾಲ್ಕು ತಿಂಗಳದು ಪ್ರೊಸೀಜರ್ ಆಗುತ್ತೆ. ಅಲ್ಲಿಗೆ ನನ್ಗೆ ಗೊತ್ತಿರಂಗೆ ಮಡಿಕೇರಿ ಟು ಕೊಡ್ಲಿಪೇಟೆ, ಕೊಡ್ಲಿಪೇಟೆ ಟು ದೋಣಿಗಲ್ಲು ಆ ರೋಡು ಈ ಒಂದು ಹತ್ತು ಹದಿನೈದು ದಿವಸದಲ್ಲಿ ಡಿ ಪಿ ಆರ್ ಮಾಡ್ಲಿಕ್ಕೂ ತಯಾರಿ ಮಾಡ್ಕೋತಾವ್ರೆ ಅಂತ ನಾನು ಹೇಳ್ತಾ, ಆ, ನಮಗೆ ನಾವೇನ್ ಅನ್ಕೋತೀವಿ ಅಂತ ರಾಜಕಾರಣಿಗಳಿಗೆ ನಾನು ಯಾಕೆ ಹೇಳ್ತೀನಿ ಅಂತ, ಇಲ್ಲಿ ರೋಡ್ ಮಾಡಿದ್ರೆ ಅಭಿವೃದ್ಧಿ ಅಂತ ನಾವು ಅನ್ಕೋತೀವಿ. ಬರೀ ರೋಡ್ಗೆ ಅಭಿವೃದ್ಧಿ ಅಂತಲ್ಲ, ಹಲವಾರು ಬೇರೆ ಕಾಮಗಾರಿಗಳಿಗೂ ಅಭಿವೃದ್ಧಿಗೆ, ಸಮುದಾಯ ಭವನ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಕರೆಂಟ್ ಇರ್ಬೋದು, ಇವೆಲ್ಲಾನು ಮಾಡ್ಕೊಂಡ್ ಬಂದ್ರೆ ಒಂದ್ ರೀತಿಲಿ ಗ್ರಾಮದಲ್ಲಿ ಇಂಪ್ರೂವ್ಮೆಂಟ್. ಬರೀ ರೋಡ್ಗಳು ಚೆನ್ನಾಗಿದ್ರೆ ಕುಡಿಯೋ ನೀರಿಲ್ಲ ಅಂದ್ರೂ ಜನ ಬೈತಾರೆ. ದಯವಿಟ್ಟು ನಮ್ಮ ಸ್ಥಳೀಯ ಕಾರ್ಯಕರ್ತರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಭಿವೃದ್ಧಿ ಅಂತಂದ್ರೆ ಸಮಗ್ರ ಅಭಿವೃದ್ಧಿ ಎಲ್ಲಾರು ಆಗ್ಬೇಕು. ನೀವ್ ಹೇಳ್ದಂಗೆ ರೋಡು ಒಂದ್ ಹತ್ತು ಹದಿನೈದು ವರ್ಷದಲ್ಲಿ ಗುಂಡಿ ಬಿದ್ದೇ ಬೀಳ್ತದೆ. ಶಾಶ್ವತ ಅಂತ ಕಾರ್ಯಕ್ರಮಗಳು ಮಾಡ್ಲಿಕ್ಕೆ ನಾವು ನಿರಂತರವಾಗಿ ಪ್ರಯತ್ನ ಮಾಡ್ಬೇಕು. ಸಮುದಾಯ ಭವನಗಳಿರ್ಬೋದು, ಕುಡಿಯೋ ನೀರು ಇರ್ಬೋದು, ಕರೆಂಟ್ ವ್ಯವಸ್ಥೆ ಇರ್ಬೋದು, ರೈತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹ ಕೊಡುವಂತ ಕೆಲಸ ನಾವು ನಿರಂತರವಾಗಿ ಮಾಡ್ಕೊಂಡ್ ಬರ್ಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಅನುಷ್ಠಾನದ ವತಿಯಿಂದನೂ ಹಲವಾರು ಸ- ಮಹಿಳೆಯರಿಗೆ, ಯುವಕರಿಗೆ ಆ, ಸಹಾಯ ಮಾಡ್ಕೊಂಡ್ ಬರ್ತಾ ಇದ್ರೆ. ಎಲ್ಲೆಲ್ಲಿ ಕಡಿಮೆ ಆಗಿದೆ ಪಂಚಾಯತಿಯವ್ರಿಗೂ ಕೆಲವು ಮಾಹಿತಿ ಬರ್ಬೋದು. ದಯವಿಟ್ಟು ಅನುಷ್ಠಾನ ಸಮಿತಿ ಅಧ್ಯಕ್ಷರ ಹತ್ರ ಸೇರ್ಕೊಂಡು ಆ ಸಮಸ್ಯೆಗಳು ಬಗೆಹರಿಸಕ್ಕೆ ಜವಾಬ್ದಾರಿ. ಅಷ್ಟೆಲ್ಲಾನು ಕೋಟಿ ಕೋಟಿ ರೂಪಾಯಿ ಕೊಟ್ಟಾದ್ಮೇಲೆ ಮಳೆನೂ ಬರ್ತದೆ, ಪ್ಲಸ್ ಅಣುಕ್ಲು ಬರ್ತದೆ ಅನ್ನೋ ಸಂದರ್ಭದಲ್ಲಿ ಅದನ್ನ ಶಾಶ್ವತ ಆಗಿ ಆ ಆ ಆ- ಆ ಕೆಲಸ, ಸಿಮೆಂಟ್ ಕೆಲಸ ನನ್ಗೆ ಗೊತ್ತಿರಂಗೆ ಹತ್ತು ಇಂಚು ಕಾಂಕ್ರೀಟ್ ಇರ್ಲಿ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಿರಂತರವಾಗಿ ಹತ್ತು ಹದಿನೈದು ವರ್ಷ ಈ ಕೆಲಸ ಬಾಳ್ಬೇಕು ಅಂತ ನಮ್ಮ ಆಸೆ ಇರೋದ್ರಿಂದ ಗುಣಮಟ್ಟ ಕಾಮಗಾರಿ ಗ್ರಾಮಸ್ಥರು ಎಲ್ಲರೂ ನಿಂತ್ಕೊಂಡು ಕೆಲಸ ಮಾಡಿಸ್ಕೊಡ್ಬೇಕು ಅಂತ, ಮಾಡಿಸ್ಕೋಬೇಕು ಅಂತ ಆ, ನಿಮಗೆ ಸೂಚನೆ ಕೊಡ್ತೀನಿ. ಆಮೇಲೆ ಇಂಜಿನಿಯರ್ಸ್ಗಳಿಗೆ ಏನ್ ಹೇಳ್ತೀನಿ ಅಂತಂದ್ರೆ, ನಿಮ್ಗೆ ಯಾರು ಸ್ನೇಹಿತರುಗಳಿದ್ರು ನನಗೆ ಗೊತ್ತಿಲ್ಲ, ಗ್ರಾಮಸ್ಥರು ವಿದ್ಯಾವಂತರು ಬುದ್ಧಿವಂತರು, ಯಾವ ಕಾರಣಕ್ಕೂ ಕಳಪೆ ಮಾಡ್ಲಿಕ್ಕೆ ಯಾರಿಗೂ ಬಿಡ್ಕೊಡೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಆ ರೀತಿಲೇ ನಡ್ಸ್ಕೊಂಡು ಹೋಗಿ ಅಂತ ನಿಮಗೆ ಸೀರಿಯಸ್ ಆಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದೇ ರೀತಿಲಿ ಹಳ್ಳಿ ಗ್ರಾಮ ವ್ಯಾಪ್ತಿದ್ರಲ್ಲಿ ನಾವು ಸುಮಾರು ಕೆಲಸನೂ ಸೇರಿಸಿದ್ವಿ. ಕಳಸಲ್ಲಿನೂ ಕೆಲವು ಊರಲ್ಲಿ ರೋಡ್, ಗ್ರಾಮದ ರೋಡ್ ಸೇರಿಸಿದ್ವಿ. ಪಾಪ ಎಲ್ಲಾ ಟೈಮಲ್ಲಿ ಇಲ್ಲಿ ಬಂದಂತ ಸಂದರ್ಭದಲ್ಲಿ ನಮ್ಮ ಹಿರಿಯ ನಾಯಕರಾದಂತ ಪ್ರೇಮ ಕಾರ್ಯಪ್ಪನವ್ರು ಎಂ ಪಿ ಆಗಂತ ಸಂದರ್ಭದಲ್ಲಿ ಇಲ್ಲೊಂದು ಬಸ್ ಸ್ಟ್ಯಾಂಡ್ಗೆ ಅವತ್ತಿಂದ ನೀವ್ ಹೇಳ್ದಂಗೆ ಆ, ಆ- ಅವಲ್ಲ ಪಾಪ ಕಟ್ಟಿದಂತ ಸಂದರ್ಭ ಚೆನ್ನಾಗಿತ್ತು. ಅವಾಗ್ಲೇನೆ ಪಂಚಾಯತಿ ಅವ್ರು ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಿದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ ಅಂತ ನನ್ನ ಅಭಿಪ್ರಾಯ. ಪಂಚಾಯತಿಯವರು ನೀವು ನಿರ್ಣಯ ತಗೊಂಡು ಅದನ್ನ ಕಂಡೆಮ್ ಮಾಡಿ ಡೆಮಾಲಿಷನ್ ಮಾಡ್ಲಿಕ್ಕೆ ಅವಕಾಶ ಕೊಟ್ರೆ ನಮ್ಮ ಶಾಸಕರ ನಿಧಿಯಿಂದಾನೆ ಐದು ಲಕ್ಷ ರೂಪಾಯಿ ಕಾಮಗಾರಿ ಕೊಟ್ಟು ಹೊಸ ಬಸ್ ಸ್ಟ್ಯಾಂಡ್ ಮಾಡ್ಲಿಕ್ಕೆ ಇಮಿಡಿಯೇಟ್ ಆಗಿ ನಾನು ಇಮಿಡಿಯೇಟ್ ಆಗಿ ಅದನ್ನ ಶಿಫಾರಸ್ ಮಾಡಕ್ಕೆ ನನಗೆ ರೆಸಲ್ಯೂಷನ್ ಆದಷ್ಟು ಬೇಗ ಅಧ್ಯಕ್ಷ ಕೊಡಕ್ಕೆ ನೀವು ಜವಾಬ್ದಾರಿ ತಗೊಳ್ಳಿ. ಯಾಕಂದ್ರೆ ಅವ್ರು ಕೊಡ್ಲಿಲ್ಲ ಅಂದ್ರೆ ನಾವು ಮಾಡಕ್ಕೂ ಆಗೋದಿಲ್ಲ. ಅದನ್ನ ಕೊಟ್ರೆ ಅದನ್ನ ಇಮಿಡಿಯೇಟ್ ಆಗಿ ಮಾಡ್ಸಕ್ಕೆ ನಾವು ಜವಾಬ್ದಾರಿ ತಗೋತೀವಿ. ಟೈಮ್ ಆಯ್ತು. ಈಗ ಒಂದ್ ಕೋಟಿ ರೂಪಾಯಿ, ಐದು ಲಕ್ಷ ರೂಪಾಯಿ ಬಸ್ ಸ್ಟ್ಯಾಂಡ್. ಆಮೇಲೆ ಇನ್ನೊಂದು ವಿಶೇಷವಾಗಿ ನಮ್ಮ ನಾಲ್ಕುಗೂಡವರು ಆಮೇಲೆ ನಾಲ್ಕುಗುಡ್ಗುನು ನನ್ಗೊತ್ತನಿಗೆ ಮೂವತ್ತೈದರ ಪ್ಲಸ್ ಇನ್ನೊಂದು ಹತ್ತು ಲಕ್ಷ ಆಲ್ಗುಡ್ ರಸ್ತೆನು ಈಗ ಆದಷ್ಟು ಬೇಗ ಪೂಜೆ ಮಾಡ್ಲಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಟೆಂಡರ್ ಪ್ರೋಸೆಸ್ ಇದೆ. ಆ ಕಾಮಗಾರಿನೂ ಪಾಪ ಆ, ಇದಕ್ಕಿಂತ ಸಿಟಿಲಾಗ ಇಟ್ಟಿರಂತ ರೋಡ್ ಅದು ಮಾತ್ರ ಪಾಪ ಅವತ್ತು ನಾನು ನೋಡಾದ್ಮೇಲೆ ಅದು ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ಲಿಕ್ಕೆ ನಾನು ಜವಾಬ್ದಾರಿ ತಗೋತೀನಿ ಅಂತ ನೋಡಿದ್ರು. ಈ ಸಲ ಗುಂಡಿ ಮುಚ್ಚಲಿಕ್ಕೆ ನನಗೆ ಅದೇ ನೋಡಿದೆ. ಅದೇ ವಿಚಾರದಲ್ಲಿ ಅಭಿವೃದ್ಧಿ ಮುಖಾಂತರ ನಾವೆಲ್ಲರನ್ನೂ ರೀತಿಲಿ ಎಲ್ಲಾ ರೋಡ್ಗೆ ಒಂದೇ ಸಲ ಸೇರಿಸ್ಲಿಕ್ಕೆ ಕಷ್ಟ ಆಗ್ಬೋದು. ಮಾತ್ರ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಇದೆ, ಎಲ್ಲೆಲ್ಲಿ ಜನದ ಒತ್ತಡ ಜಾಸ್ತಿ ಇದೆ, ಎಲ್ಲೆಲ್ಲಿ ಈಗ ಅಣ್ಣ ಹೇಳಿದ್ರು ಈ ಕಡೆ ಒಂದು ಏಳ್ನೂರು ಮೀಟರ್ದು ನೆಕ್ಸ್ಟ್ ನೆಕ್ಸ್ಟ್ ತಗೊಳಕ್ಕೆ ನಾವು ಪ್ರಯತ್ನ. ಅಪೆಂಡಿಕ್ಸ್ ಸಿ ಎನ್ ಅಲ್ಲಿ fifty fifty four M D R improvements ಅಲ್ಲಿ ಟೋಟಲ್ ಆಗಿ ಒಂದು ಕೋಟಿ ರೂಪಾಯಿಗೆ ನಮ್ಮ ten point seven zero to eleven point two zero ಅಂದ್ರೆ ಐವತ್ತು ಮೀಟ್ ಐನೂರು ಮೀಟರ್ಗೆ ಐನೂರು ಮೀಟರ್ಗೆ ಒಂದು ಕೋಟಿ ರೂಪಾಯಿ ಕಾಮಗಾರಿನ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ. ಅದೇ ರೀತಿಲಿ ವೇದಿಕೆ ಮೇಲೆ ಆಸೀನರಾದಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಕ್ರಮ ಸಕ್ರಮದ ಸದಸ್ಯರುಗಳಾದಂತ ಸತೀಶ್ ಅಣ್ಣವರು, ಜನಾರ್ದನ್ ಅವರು, ಅದೇ ರೀತಿಲಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂತ ಕಾಂತಣ್ಣವರು, ಹಿರಿಯರಾದಂತ ವೀರಪ್ಪನವರು, ಲೋಕೇಶ್ ಅಣ್ಣವರು, ಶರವಣ್ ಅವರು, ವೇದಿಕೆ ಮುಂದೆ ಕೂತಂತ ಎಲ್ಲ ಗ್ರಾಮಸ್ಥರು, ಹಂಡ್ಲಿ ಗ್ರಾಮಸ್ಥರು, ಗೋಪಾಲ್ಪುರ ಗ್ರಾಮಸ್ಥರು, ಶನಿವಾರ ಸಂತು ಇಲಾಖೆಯ ಸಿಬ್ಬಂದಿಗಳು, ಪಿ ಡಬ್ಲ್ಯೂ ಇಲಾಖೆಯ ಸಿಬ್ಬಂದಿಗಳು, ಪತ್ರಕರ್ತರೆ. ನಮ್ಮ ಪತ್ರಕರ್ತರು ಕೆಲವು ಟೈಮಲ್ಲಿ ನಮಗೆ ಕೇಳದ ಸಂದರ್ಭದಲ್ಲಿ ಅಭಿವೃದ್ಧಿಗೆ ಎಲ್ಲಿ ದುಡ್ಡು ಅಂತ ಕೆಲವು ಟೈಮಲ್ಲಿ ಟೀಕೆ ಕೇಳೋದಿಲ್ಲ, ಪಾಸಿಟಿವ್ ಆಗಿ ಕೇಳಂತ ಸಂದರ್ಭದಲ್ಲಿ ಇದೇ ಒಂದು ಸಾರ್ಥಕ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ಅಭಿವೃದ್ಧಿಗೆ ಅಷ್ಟೇ ಹಣಕಾಸು ವ್ಯವಸ್ಥೆ ನಮ್ಮ ಅವಧಿಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ ಅಂತ ನನ್ನ ಅಭಿಪ್ರಾಯ. ಅನುಷ್ಠಾನನೂ ಕೊಡೋದು ಕೊಡ್ತಾ ಇದೀವಿ, ಅಭಿವೃದ್ಧಿನೂ ಕೊಡೋದು ಕೊಡ್ತಾ ಇದೀವಿ ಅಂತ ನಮ್ಮ ಸರ್ಕಾರದ ಒಂದು ಕಾನೂನು ನಾವು ನಿರಂತರವಾಗಿ ಪಾಲಿಸ್ಕೊಂಡ್ ಬರ್ತಾ ಇದೀವಿ. ಹಲವಾರು ವರ್ಷದಿಂದ, ಎರಡು ವರ್ಷ ನನ್ಗೆ ಗೊತ್ತಿರಂಗೆ ನಾವು ನಮ್ಮ ಜನಪ್ರತಿನಿಧಿ ಆಯ್ಕೆ ಆದಂತ ಸಂದರ್ಭದಲ್ಲಿ ಕೆಲವು ಹಿರಿಯವರು, ವೀರೇಂದ್ರಣ್ಣವರು ಪಾಪ ನಿರಂತರವಾಗಿ ಪ್ಲಸ್ ವೀರಪ್ಪನವರು ವಾರಕ್ಕೆ ಒಂದ್ಸಲಿ ನನಗೆ ಫೋನ್ ಮಾಡಿ ಮಂತರ್ ಈ ರೋಡ್ ಏನಾಯ್ತು, ಇದು ರೋಡ್ ಏನಾಯ್ತು, ರೋಡ್ ಏನಾಯ್ತು ಅಂತ ಕೇಳ್ತಿದ್ರು. ಸೀಸನ್ ಅಲ್ಲಿ ಗುಂಡಿ ಮುಚ್ಚಕ್ಕೆ ಒಂದು ಪಿ ಡಬ್ಲ್ಯೂ ಅವರ ಸಿಬ್ಬಂದಿಗಳು ಎಲ್ಲ ಸೇರ್ಕೊಂಡು ಮಾಡಿದ್ರು. ಈ ಸಲ ಅದೃಷ್ಟದಲ್ಲಿ ಒಂದು ಗ್ರಾಂಟ್ ಬಂದಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಈ ಆಲೂರು ಅಂಕನಹಳ್ಳಿ ರೋಡ್ಗೆ ಮೊದಲೇ ಹಂತದಲ್ಲಿ ಕೊಡ್ಲೇಬೇಕು ಅಂತ ನಾವು ತೀರ್ಮಾನ ಮಾಡೋಂಥ ಸಂದರ್ಭದಲ್ಲಿ ಕಾಂಕ್ರೀಟ್ ರೋಡ್ ಇದು ಐನೂರು ಮೀಟರ್ ಕಾಂಕ್ರೀಟ್ ರೋಡು ನೀವ್ ಹೇಳ್ದಂಗೆ ಫುಲ್ ಸ್ಕ್ಯಾರಿಫಿಕೇಶನ್ ಆಗಿ ಅದೇನೇನೋ ವೆಟ್ ಮಿಕ್ಸು ಗಿಟ್ ಮಿಕ್ಸು ಅದೇನೇನು ಹಾಕ್ತೀರ ಅದೆಲ್ಲವನ್ನು ಮಾಡಿ ನನಗೆ ಗೊತ್ತಿರಂಗೆ ಇಂಜಿನಿಯರ್ಸು ತ್ರೀ ಪರ್ಸೆಂಟ್ ಇನ್ನೂ ನಮಗೆ ಕೊಡ್ಲಿಕ್ಕೆ ಸಾಧ್ಯ ಆಯ್ತಾ ಇಲ್ಲ ಕಾನೂನು ಕಾರ್ಯ ಕಾರಣದಿಂದ. ಅದೆಲ್ಲನೂ ತಿದ್ದುಪಡಿ ಮಾಡ್ಲಿಕ್ಕೆ ನಾವು ತಾಳ್ಮೆಯಾಗಿ ನಮ್ಮ ಸದಸ್ಯರುಗಳು ಪ್ಲಸ್ ಅಧ್ಯಕ್ಷರು ಸೇರ್ಕೊಂಡು ಅದನ್ನ ಮಾಡಬೇಕು ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಹಂಡ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಧಾ ಈರೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಕೆ ಸತೀಶ್, ಅಕ್ರಮ ಸಕ್ರಮ ಕಾರ್ಯದರ್ಶಿ ಜನಾರ್ದನ್, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಲೋಕೇಶ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಜಿಎಂ ಕಾಂತರಾಜ್, ಹಿರಿಯ ಕಾಂಗ್ರೆಸ್ ಮುಖಂಡ ಎಸ್ಕೆ ವೀರಪ್ಪ, ಕೆಡಿಪಿ ಸದಸ್ಯ ಎಸ್ಸಿ ಶರತ್ ಶೇಖರ್, ಹಂಡ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ವೀರೇಂದ್ರ ಕುಮಾರ್, ಲೋಕೋಪಯೋಗಿ ಇಲಾಖೆ ಅಭಿಯಂತರರು, ಅಧಿಕಾರಿಗಳು ಮುಂತಾದವರು ಪಾಲ್ಗೊಂಡಿದ್ದರು.